ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಮತ್ತೊಂದು ವಿಡಿಯೋಗೆ ಇವಾಗ ನಾನು ಧರ್ಮಸ್ಥಳದಲ್ಲಿದ್ದೀನಿ. ಟೈಮ್ ಬಂದು ಏಳುವರೆ ಆಯ್ತಾ. ರೂಮಿಂದ ಚೆಕ್ಔಟ್ ಆಗಿ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ರೆ ಬಾಹುಬಲಿ ಬೆಟ್ಟಕ್ಕೆ, ಧರ್ಮಸ್ಥಳದಲ್ಲಿರೋ ಬಾಹುಬಲಿ ಬೆಟ್ಟಕ್ಕೆ. ಈಗ ರತ್ನಗಿರಿ ಬಾಹುಬಲಿ ಬೆಟ್ಟದ ಹತ್ರ ಬಂದಿದ್ದೀನಿ. ಇಲ್ಲಿಂದ ಬೆಟ್ಟ ಹತ್ಕೊ ಹೋಗ್ಬೇಕು. ಆ ಬೆಟ್ಟ ಹತ್ಬೇಕಾದ್ರೆ ಬರೋ ದಾರಿಲೆಲ್ಲ ಈ ತರ ಕಲ್ಗಳ ಕಲ್ ಮೇಲೆ ಕಲ್ಲ ಜೋಡ್ಸಿರೋದ್ ನೋಡ್ದೆ. ಇದು ಏನಕ್ಕೆ ಈ ತರ ಜೋಡಿಸ್ತಾರೆ ಅಂತ ನಂಗಂತೂ ಗೊತ್ತಿಲ್ಲ. ನಿಮ್ಗೆ ಯಾರಿಗೂ ಗೊತ್ತಿದ್ರೆ ಹಂಗೆ ಕಮೆಂಟ್ ಹಾಕಿ. ಸುಮಾರು ಕಡೆ ನೋಡ್ದೆ, ಆದ್ರೂ ಇಷ್ಟೊಂದೆಲ್ಲ ಜೋಡ್ಸಾರೆ, ಏನಕ್ಕೆ ಈ ತರ ಜೋಡ್ಸಾರೆ ಏನಕ್ಕೆ ಅಂತ ನಂಗಂತೂ ಕ್ಲಾರಿಟಿ ಇಲ್ಲ. ನಿಮ್ಗಂತೂ ಗೊತ್ತಿದ್ರೆ ಹಂಗೆ ಕಮೆಂಟ್ ಹಾಕ್ಬಿಡಿ. ಈಗ ಬಾಹುಬಲಿ ಬೆಟ್ಟದ ಹತ್ರ ಬಂದ್ವಿ. ಇದೇ ಮೇನ್ ಎಂಟ್ರೆನ್ಸ್. ಬೆಟ್ಟ ಅಂತೂ ಹತ್ತಾಯ್ತು. ಇದೇನ್ ದೊಡ್ಡ ಬೆಟ್ಟ ಏನಲ್ಲ, ಆದ್ರೂ ಒಂದ್ ಸ್ವಲ್ಪ ಸುಸ್ತಾಯ್ತು. ಈಗ ಬಾಹುಬಲಿ ಮುಂದೆ ನಿಂತಿದ್ದೀನಿ, ನೀವು ನೋಡ್ಬೋದು ಅದೇ ಬಾಹುಬಲಿ ಬೆಟ್ಟನೂ ಹತ್ತಾಯ್ತು, ಬಾಹುಬಲಿನೂ ನೋಡಾಯ್ತು. ಅದ್ರ ಬಗ್ಗೆ ನೋಡ್ಕೊ ಬನ್ನಿ.
ನಮಸ್ಕಾರ ಸ್ನೇಹಿತರೆ, ಶಾಂತಿ ಮತ್ತು ಅಹಿಂಸೆಯ ನಾಡು ಧರ್ಮಸ್ಥಳಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಧರ್ಮಸ್ಥಳ ಎಂದ ಕೂಡಲೇ ಮಂಜುನಾಥ ಸ್ವಾಮಿಯ ದರ್ಶನ ಮಾಡುತ್ತೇವೆ. ಆದರೆ ಈ ಕ್ಷೇತ್ರಕ್ಕೆ ಮತ್ತೊಂದು ವಿಶೇಷ ಮೆರುಗು ನೀಡಿರುವುದು ರತ್ನಗಿರಿ ಬೆಟ್ಟದ ಮೇಲೆ ನೆಲೆ ನಿಂತಿರುವ ಭವ್ಯ ಬಾಹುಬಲಿ ಸ್ವಾಮಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಏಕಶಿಲಾ ಪ್ರತಿಮೆಯ ಹಿಂದಿರುವ ರೋಚಕ ಇತಿಹಾಸ ಮತ್ತು ವಿಶೇಷತೆಗಳನ್ನು ತಿಳಿಯೋಣ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ರಾಜರ್ಷಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಸಂಕಲ್ಪದಂತೆ ಈ ಪ್ರತಿಮೆಯನ್ನು ನಿರ್ಮಿಸಲಾಯಿತು. ಕಾರ್ಕಳದ ಪ್ರಸಿದ್ಧ ಶಿಲ್ಪಿ ರಂಜಾಲ ಗೋಪಾಲಕೃಷ್ಣ ಶೆಣೈಯವರ ಕಲಾನೈಪುಣ್ಯತೆಯಲ್ಲಿ ಈ ಮೂರ್ತಿ ಅರಳಿದೆ. ಸುಮಾರು ಮೂವತ್ತೊಂಬತ್ತು ಫೀಟ್ ಎತ್ತರದ ಈ ಬೃಹತ್ ಪ್ರತಿಮೆಯನ್ನು ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಪೀಠದೊಂದಿಗೆ ಸೇರಿದರೆ ಇದರ ಒಟ್ಟು ಎತ್ತರ ಸುಮಾರು ಐವತ್ತೆರಡು ಫೀಟ್ ಮತ್ತು ತೂಕ ಸುಮಾರು ನೂರ ಎಪ್ಪತ್ತು ಟನ್. ಈ ವಿಡಿಯೋದ ಅತ್ಯಂತ ಆಸಕ್ತಿದಾಯಕ ಭಾಗ ಅಂದ್ರೆ ಅದು ಈ ಪ್ರತಿಮೆಯ ಸಾಗಣೆ. ಕಾರ್ಕಳದಲ್ಲಿ ಕೆತ್ತಲ್ಪಟ್ಟ ಈ ಬೃಹತ್ ಮೂರ್ತಿಯನ್ನು ಎಪ್ಪತ್ನಾಲ್ಕು ಕಿಲೋಮೀಟರ್ಸ್ ದೂರದ ಧರ್ಮಸ್ಥಳಕ್ಕೆ ತರುವುದು ಸುಲಭದ ಮಾತಾಗಿರಲಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಎಪ್ಪತ್ತು ವೀಲ್ಸ್ನ ದೈತ್ಯ ಟ್ರಾಲಿಯ ಮೂಲಕ ಈ ಮೂರ್ತಿಯನ್ನು ತರಲಾಯಿತು. ದಾರಿಯುದ್ದಕ್ಕೂ ಸಾವಿರಾರು ಭಕ್ತರು ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದರು. ಕೊನೆಗೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ರತ್ನಗಿರಿ ಬೆಟ್ಟದ ಮೇಲೆ ಇದನ್ನು ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪಿಸಲಾಯಿತು. ತ್ಯಾಗ ಮತ್ತು ವೈರಾಗ್ಯದ ಸಂಕೇತವಾಗಿ ಬಾಹುಬಲಿ ಸ್ವಾಮಿ ಇಲ್ಲಿ ನಿಂತಿದ್ದಾರೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ನಡೆಯುವ ಮಹಾಮಸ್ತಕಾಭಿಷೇಕ ಕಣ್ಣಿಗೆ ಹಬ್ಬದಂತಿರುತ್ತದೆ. ಶಾಂತಿಯ ಹುಡುಕಾಟದಲ್ಲಿರುವವರಿಗೆ ಈ ರತ್ನಗಿರಿ ಬೆಟ್ಟ ಒಂದು ದಿವ್ಯ ತಾಣ. ನೋಡಿದ್ರಲ್ಲ ಸ್ನೇಹಿತರೆ, ಧರ್ಮಸ್ಥಳದ ಈ ಬಾಹುಬಲಿ ಪ್ರತಿಮೆ ಕೇವಲ ಕಲೆಯಲ್ಲ, ಅದು ಭಕ್ತಿ ಮತ್ತು ದೃಢ ಸಂಕಲ್ಪದ ಪ್ರತೀಕ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ರೆ ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ರೋಚಕ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಈಗ ಬಾಹುಬಲಿ ಬೆಟ್ಟಕ್ಕೆ ಬಂದು ಗೊಮ್ಮಟೇಶ್ವರ ಮೂರ್ತಿನ ತೋರಿಸ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿಲ್ಲ ಅಂದ್ರೆ ಹಂಗೆ ಕಮೆಂಟ್ ಮಾಡಿ ಇಷ್ಟ ಆಗಿಲ್ಲ ಅಂತಲೇ. ಮುಂದೆ ಏನ್ ತೋರಿಸ್ಬೋದು ಅದ್ರ ಬಗ್ಗೆ ತೋರಿಸ್ತೀನಿ. ಈಗ ಬಾಹುಬಲಿ ಬೆಟ್ಟದಿಂದ ಕೆಳಕ್ಕೆ ಇಳಿದಾಯ್ತು. ಈಗ ಎಲ್ಲಿಗೆ ಹೋಗೋಣ? ಫಿಶ್ ಅಕ್ವೇರಿಯಂ ಇಷ್ಟೊತ್ತಿಗೆ ತೆಗ್ದಿರಲ್ಲ ಅಂತ ಅನ್ಕಂತೀನಿ. ಇನ್ನು ತಿಂಡಿನೂ ತಿಂದಿಲ್ಲ, ತಿಂಡಿನೂ ತಿನ್ಬೇಕು. ಅದಾದ್ಮೇಲೆ ಫಿಶ್ ಅಕ್ವೇರಿಯಂ ಏನಾರ ಓಪನ್ ಆದ್ರೆ ಅದನ್ನ ತೋರ್ಸಕ್ ಪ್ರಯತ್ನ ಪಡ್ತೀನಿ, ತೋರಿಸ್ತೀನಿ. ಓಪನ್ ಏನಾರು ಆದ್ರೆ. ಆಗಿಲ್ಲ ಅಂದ್ರೆ ಇಲ್ಲಿಂದ ಡೈರೆಕ್ಟ್ ಸುಬ್ರಹ್ಮಣ್ಯಕ್ಕೆ ಬಸ್ ಹತ್ತೀನಿ. ಅಲ್ಲಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿಂದ ಸುಬ್ರಹ್ಮಣ್ಯ ದೇವಸ್ಥಾನ ದರ್ಶನ ಮಾಡ್ಕೊಂಡು ಅದಾದ್ಮೇಲೆ ಊರ್ ಕಡೆಗೆ ಬಸ್ ಹತ್ಬೇಕು. ಟ್ರೈನ್ ಅಂತೂ ಇವಾಗ ಇಲ್ಲ. ಟ್ರೈನು ಏಳು ಗಂಟೆಗಿದೆ ಸದ್ಯಕ್ಕಂತೂ ಈಗ ಸಿಗಲ್ಲ. ಅದಕ್ಕೆ ಈಗ ತಿಂಡಿ ತಿನ್ಕೊಂಡು ಇನ್ನ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತೀನಿ. ಬನ್ನಿ. Video storage, video video clarity, quality ಹೇಗಿದೆ, ಹೆಂಗ್ ಬಂದಿದೆ ಅಂತ ಏನು ನಂಗೊಂಚೂರು ಐಡಿಯಾ ಇಲ್ಲ. ಎಡಿಟಿಂಗ್ ಟೈಮಲ್ಲಿ ಗೊತ್ತಾಗುತ್ತೆ. ಈಗ ಇಲ್ಲೇ ಮುಂದೆ ಕಾಣಿಸ್ತಾ ಇರೋ ಹೋಟ್ಲಿಗೆ ತಿಂಡಿ ತಿನ್ನೋಣ ಅಂತ ಬಂದಿದ್ದೀನಿ. ತಿಂಡಿ ತಿಂದಾದ್ಮೇಲೆ ಡೈರೆಕ್ಟ್ ಆಗಿ ಮತ್ತೆ ಸಿಗ್ತೀನಿ ಅಂತ ಬನ್ನಿ. ಇವಾಗ ಫಿಶ್ ಅಕ್ವೇರಿಯಂ ಹತ್ರಕ್ಕೆ ಬಂದೆ, ಆದ್ರೂ ಇನ್ನೂ ಓಪನ್ ಆಗಿಲ್ಲ. ಸುಮ್ನೆ ಓಪನ್ ಆಗೋ ತನಕ ಕಾಯ್ಕೊಂಡಿರೋದು ವೇಸ್ಟ್ ಅನ್ನೋ ಟೈಮ್ is ಮನಿ ಅಂತಾರೆ. ಅದೇ ರೀತಿ ಕಾಯೋದಕ್ಕಿಂತ ಸುಬ್ರಹ್ಮಣ್ಯ ಕಡೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೆ. ಓಪನ್ ಆಗೋದು ಒಂಬತ್, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಓಪನ್. ಟೈಮು ಈಗ ಟೈಮ್ ಬಂದು ಇವಾಗ ಎಂಟೂವರೆ. ಇನ್ನು ಸುಮ್ನೆ ಟೈಮ್ ವೇಸ್ಟ್ ಮಾಡ್ಬೇಕಲ್ಲ ಅಂತ ಇಲ್ಲಿಂದ ಈಗ ಹೊರಡ್ತಾ ಇದೀನಿ. ಇಲ್ಲಿ ಅಕ್ವೇರಿಯಂ ಅಲ್ಲಿ ಏನು ತೋರ್ಸಕ್ಕಾಗಲಿಲ್ಲ, ಆದ್ರೂ ಬೇಜಾರೇನಿಲ್ಲ, ಬೇಗ ತಲುಪನಂತೆ ಸುಬ್ರಹ್ಮಣ್ಯಕ್ಕೆ. ಈಗ ಎಂಟೂವರೆ ಆಗಿರೋದ್ರಿಂದ ಇವಾಗ ಹೋಗಿ ಡೈರೆಕ್ಟ್ ಬಸ್ ಹತ್ತಿದ್ರೆ ಒಂದು ಹತ್ತು ಗಂಟೆ ಅಷ್ಟರೊಳಗೆ ಸುಬ್ರಹ್ಮಣ್ಯ ಹೋಗ್ತೀವಿ. ಅದಾದ್ಮೇಲೆ ದರ್ಶನ ಮಾಡ್ಕೊಂಡು ಡೈರೆಕ್ಟ್ ಅಲ್ಲಿಂದ ಹಾಸನಿಗೆ ಬಸ್ ಹತ್ತಿ ಹೋಗೋದು ಅಷ್ಟೇ.